ರಾಂಗ್ ಥಿಂಕಿಂಗಲ್ಲಿ ಇರ್ತಾರೆ. ಹೆಂಗಪ್ಪ ಅಂತಂದರೆ, ನನ್ನ ವಿಷಯಕ್ಕೆ ಹೇಳ್ತೀನಿ, ಒಬ್ಬರೇ ಒಬ್ಬರು, ಬೇರೆ ಯಾರು
ಮಾಡ್ಕೊಂಡು ಕೂತಿದ್ದೀನಿ. ಫೋನಪ್ಪ.
ಅಲ್ಲಿರೋ ಬೆರಳುಗಳೇ ಒಂದೇ ಸಮ ಇರಲ್ಲ. ಇವಾಗ ನಾನು ಥಿಂಕ್ ಮಾಡ್ದಂಗೆ ನನ್ನ ಮಕ್ಕಳು ಥಿಂಕ್ ಮಾಡಬೇಕು ಅಂತ ಏನಿಲ್ಲ ಅಲ್ಲ. ಸೊ ಹಾಗಾಗಿ ಇವಾಗ ಟ್ವಿನ್ಸ್ ಇರ್ತಾರೆ.
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಇದು ಮಂಗಳವಾರದ ವ್ಲಾಗು. ಅವತ್ತು ಹಾಲು ತುಪ್ಪ ಇತ್ತು. ನನಗೇನು ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ ಅವತ್ತು, ಬಟ್ ಹಾಗೆ ಸುಮ್ಮನೆ ರ್ಯಾಂಡಮ್ ಆಗಿ ಶೂಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗಿತ್ತು ಅಂತ ತೋರಿಸ್ತೀನಿ.
ಎಲ್ಲೋಗ್ತಾ ಇದೆಯಾ? ನೋಡಿಯಪ್ಪ ನೋಡಿಯಪ್ಪ, ನಡೀರಿ.
ಮಮ್ಮಿ.
ಹ್ಞೂ ನಡೀರಿ.
ಅವರಿಬ್ರು ಎಲ್ಲೋದ್ರು?
ಅವರೆಲ್ಲ ಅಂಗಡಿಗೆ ಹೋಗೋರ, ನಡೀರಿ ನಡೀರೋ, ಬರ್ತಾರೆ ಇರಮ್ಮ.
ಹಾ. ಯಾವಾಗ? ಎಲ್ಲ?
ಹ್ಞೂ ಲೇ, ಇಲ್ಲೆಲ್ಲ ಕಂಬಳಿ ಹುಳ ಅವಂತೆ, ಬರ್ರೋ. ನಾನು ನನ್ನ ಮಕ್ಕಳು 3 ಜನ ಇದ್ದೀವಿ. ಎಲ್ಲರೂ ಸ್ವಲ್ಪ ಪೂಜೆಗೆ ಹೋಗಿದ್ದಾರೆ ಆ್ಯಂಡ್ ಶ್ರೀರಂಗಪಟ್ಟಣಕ್ಕೂ ಹೋಗ್ಬೇಕಿತ್ತಲ್ಲ, ಸೊ ಹಂಗಾಗಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ. ಫೋನಪ್ಪ ನೋಡಿ, ಚಾಕ್ಲೇಟ್ ತೆಗೆಸ್ಕೊಂಬಂದವನೆ. ನಾನು ಕೊಡ್ತಾ ಇರಲಿಲ್ಲ ಚಾಕ್ಲೇಟ್ ನಿಮಗೆ. ಹಾಂ ಆಯಿತು, ಇವತ್ತು ಮಾತ್ರ ತಿನ್ನಬೇಕು. ಹ್ಞೂ ತಗೋ, ಕೀಳ್ಬೇಕಂತೆ. ಕಿತ್ಬಿಟ್ಟು ಕೊಡ್ಬೇಕಾ? ಮಾಡಬೇಕು ಹಂಗೆ ಕೀಳ್ಬೇಕಾ? ಹಾಂ, ಯಾರು ಕೊಡ್ಸಿದ್ದು? ಯಾರಪ್ಪ ಕೊಡ್ಸಿ ಚಾಕ್ಲೇಟು? ಈ ನಡುವೆ ನಾನು ಚಾಕ್ಲೇಟ್ ಕೊಡ್ಸಿರ್ಲಿಲ್ಲ. ಗುಡ್ಡ ಬೇಡ ಚಿನ್ನಿ ಚಾಕ್ಲೇಟು. ಇವಳು ನೋಡ್ರಿ ಏನು ಮಾಡ್ತಾವಳೆ. ನಿನ್ನ ಕೈಯಲ್ಲಿ ಒಂದು ಚಾಕ್ಲೇಟ್ ಐತೆ ತಾನೇ, ತಿನ್ಬಾರ್ದು. ತಿಂತ್ಯಾ ತಿನ್ನಲ್ವಾ? ಗುಂಡ ಸ್ವಲ್ಪ ತಿನ್ನಪ್ಪ, ಜಾಸ್ತಿ ಬೇಡ. ಇದ್ರಲ್ಲೇ ತಿನ್ಬಾ ಚಿನ್ನಿ, ಇದ್ರಲ್ಲೇ ಒಂಚೂರು. ಯಾವ್ದ್ರಲ್ಲಿ ಅದು ಎತ್ತಿಕ್ಬಿಡು. ಇದು ಇವಾಗ ಒಂದು ಇಷ್ಟು ತಿಂದ್ರಿ ಸಾಕು.
ಯಾಕೆ? ನಂಗೆ ಇರ್ಬೇಕು.
ಬೇಡಮ್ಮ, ಅಲ್ಲೆಲ್ಲ ಉಳ್ಕಲಾಗುತ್ತೆ.
ಇದು ಬೇಡ, ಇದು ಫುಡ್ಡು.
ಇರು ಇರು, ಕೊಡ್ತೀನಿರ ಕೊಡ್ತೀನಿ ಇರೋ.
ಮಮ್ಮಿ, ಇದು ಬೇಡ. ನನ್ನ ಮಮ್ಮ.
ಆ ನಿಂದೆ ಅಂತ ಗೊತ್ತಮ್ಮ.
ನಂದು. ನಂಗೊಂದು ಕೊಡು, ಒಂದು ಪೀಸ್.
ಇದ್ರಲ್ಲೇ ತಿನ್ರಿ.
ಆಯ್ತು.
ತಮ್ಮಂಗೊಂಚೂರು ನಿಂಗೊಂಚೂರು ಇದ್ರಲ್ಲೇ ತಿನ್ರಿ, ಆಯ್ತಾ?
ಹೆಂಗೆ ಮಾಡಿದ್ದು?
ಬರ್ತಾ ಇಲ್ಲ ಇದು, ಒಂದು ನಿಮಿಷ ಇರು.
ತೆಗಿ.
ನಿಂಗೆ ಬೇಕೇನಾ ಚಾಕ್ಲೇಟು? ತಲೆ ಆಡಿಸ್ತಾನೆ. ಅಕ್ಕ ಹತ್ರ ಇಸ್ಕೊ ಕೊಡ್ತಾಳೆ.
ಇರಪ್ಪ ಇರಪ್ಪ ಇರಪ್ಪ.
ಆ್ಯಕ್ಚುಲಿ ನಾನು ಚಾಕ್ಲೇಟ್ ರೂಢಿ ಎಲ್ಲ ತಪ್ಪಿಸ್ಬಿಟ್ಟಿದ್ದೆ, ನನ್ನ ಮಕ್ಕಳಿಗೆ ಕೊಡ್ತಾ ಇರಲಿಲ್ಲ. ಈ ತುಂಬ ತಿಂಗಳಾದ್ಮೇಲೆ ಚಾಕ್ಲೇಟ್ ತಿನ್ನಿಸ್ತಾ ಇದ್ದೀನಿ. ಅವಾಯ್ಡ್ ಮಾಡಿಬಿಡಿ ಚಾಕ್ಲೇಟ್ಸು, ಸ್ವೀಟ್ಸು, ಜ್ಯೂಸಸ್ಸು, ಜಂಕೆ ಅವಾಯ್ಡ್ ಮಾಡಿಬಿಡ್ಬೇಕು ಮಕ್ಕಳಿಗೆ. ಇವತ್ತು ತುಂಬ ತಿಂಗಳುಗಳೇ ಆಯಿತು ಬಿಡಿ, ಒಂದು 4-5 ತಿಂಗಳೇ ಆಯ್ತೇನೋ.
ಮಮ್ಮ.
ಅದು ಎತ್ತಿಟ್ಬಿಡಮ್ಮ.
ಇದು.
ಇಲ್ಲ, ತೋರ್ಸು.
ಇದೆಲ್ಲ.
ಗೈಸ್, ಇಲ್ಲಿ ನೋಡಿ ಏನೇನೆಲ್ಲ ಪ್ಲ್ಯಾಂಟ್ಸ್ ಹಾಕೊಂಡಿದ್ದಾರೆ ಅಂತ ಹಂಗೆ ತೋರಿಸ್ತೀನಿ. ವಿಳೆದೆಲೆ, ಆಮೇಲೆ ಇದೇನದು, ಆ ಸ್ಫಟಿಕ, ಆಮೇಲೆ ಕನಕಾಂಬ್ರ, ಮಲ್ಲಿಗೆ ಹೂವಿಂದು, ಎಲೋವೆರಾ, ಸಿಕ್ಕಾಪಟ್ಟೆ ವೆರೈಟೀಸ್ ಏನೇನೋ ಇದ್ದಾವೆ. ಇದು ಕೆಮ್ಮಿಗೆ ಅಂತ ತಿಂತಾರೆ ನೋಡಿ ಅದು. ಆಮೇಲೆ ಇದೇನಿದು, ದಾಸವಾಳ ದೊಡ್ಡದು, ಕರ್ಬೇವಿನ ಸೊಪ್ಪು, ಓಹೋ ಹೋ, ವೆಜ್ಜಾನೈತೆ. ಆಮೇಲೆ ಇದೇನಿದು, ಇದೊಂದು ಮಲ್ಲಿಗೆನೋ ಏನದು, ಕಾಕಡ, ಎಷ್ಟೊಂದು ಹಾಕೊಂಬಿಟ್ಟವ್ರೆ ನೋಡಿ.
ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮಪ್ಪ ಕಾಲ್ ಮಾಡಿಬಿಟ್ಟು ಮಕ್ಳಿಗೆ ಏನಾದ್ರು ಕೊಡಿಸ್ತಾ ಅಮ್ಮ ಅಂತ ಕೇಳ್ತಾನೆ ಇದ್ರು. ಹ್ಞೂನಪ್ಪ ಕೊಡ್ಸಿದ್ದೀನಿ ಅಂತಂದೆ. ನಮ್ಮಪ್ಪಂಗೆ ಆ್ಯಕ್ಚುಲಿ ನಾನು ಜಂಕ್ಸು ಜಾಸ್ತಿ ತಿಂತೀನಿ ಅಂತ ಗೊತ್ತು. ಹಣ್ಣು ಗಿಣ್ಣು ಏನಾದ್ರು ಕೊಡ್ಸಮ್ಮ ಅಂತ ಅಂದರು. ಸರಿನಪ್ಪ ಕೊಡಿಸ್ತೀನಿ ಅಂತಂದೆ. ನಮ್ಮಪ್ಪ ಹೆಂಗೆ ಅಂತಂದರೆ ಅಲ್ಲಿದ್ರೂ ಮಕ್ಳ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾರೆ, ಏನು ತಿಂದರು ಅಲ್ಲ. ನಾನು ಜಾಸ್ತಿ ಪಾನಿಪುರಿ, ಗೋಬಿ ಮಂಚೂರಿ ಇಂಥದ್ದೇ ನಾನು ತೊಗೊಂಬಂದ್ಬಿಡ್ತೀನಲ್ಲ, ಹಾಗಾಗಿ. ಆಮೇಲೆ ಇಮಿಡಿಯೇಟು ನಮ್ಮಪ್ಪ ಫೋನ್ಪೇ ಮಾಡಿಸಿದ್ರು, ಫಸ್ಟು ಮಕ್ಕಳಿಗೆ ಹಣ್ಣು ಹಂಪ್ಲು ಏನಾದ್ರು ತೊಗೊಂಬಂದು ಕೊಡಮ್ಮ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ನಾನು ಯಲಹಂಕ ಮಾರ್ಕೆಟಿಗೆ ಹೋಗಿ ಅಲ್ಲಿ ಸ್ವಲ್ಪ ಫ್ರೆಶ್ ಆಗಿರೋದು ಬರುತ್ತೆ ಅಲ್ವಾ, ಹಾಗಾಗಿ ನನ್ನ ಮಕ್ಕಳು ಜಾಸ್ತಿ ಆ್ಯಪಲ್ಲು, ಬನಾನಾ ಮತ್ತು ಈ ಪೊಮೊಗ್ರಾನೇಟ್ ಜಾಸ್ತಿ ಇಷ್ಟಪಡ್ತಾರೆ. ಆ್ಯಂಡ್ ಸಪೋಟ ಕೂಡ ನೋಡಿದೆ, ಬಟ್ ಸಪೋಟ ಸೀಸನ್ ಇರಲಿಲ್ಲ. ಸೊ ಹಾಗಾಗಿ ಸಪೋಟ ಏನು ತೊಗೊಂಡ್ಲಿಲ್ಲ ನಾನು. ಆದಷ್ಟು ನಾನು ಮಕ್ಕಳಿಗೆ ಫ್ರೂಟ್ಸೇ ಜಾಸ್ತಿ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಟ್ರೈ ಅಲ್ಲ, ಫ್ರೂಟ್ಸೇ ಕೊಡ್ತಾಯಿದ್ದೀನಿ. ಆ್ಯಂಡ್ ಬನಾನ ಇಷ್ಟಪಡ್ತಾನೆ ನನ್ನ ಮಗ, ಅದನ್ನು ಸಹ ತಗೊಂಡು ಮನೆ ಕಡೆ ಹೊರಡ್ತಾ ಇದ್ದೆ. ನೋಡಿ ನಾನು ಹೆಂಗೆ ಅಂತಂದರೆ ಹೋಗ್ತಾ ಇದ್ನಾ, ಕಬಾಬ್ ಸ್ಮೆಲ್ ಬಂತಾ, ಕಬಾಬ್ ತೊಗೊಂಬಿಟ್ಟೆ. ಅದಕ್ಕೇನೆ ನಮ್ಮಪ್ಪ ನನಗೆ ಅನ್ನೋದು, ನೀನು ಆಚೆ ಈಚೆ ತಿಂದ್ಬಿಡ್ತೀಯ, ಮಕ್ಳಿಗೂ ಅದೇ ರೂಢಿ ಮಾಡಿಬಿಡ್ತೀಯ ಅಂತ ಅಂದ್ಬಿಟ್ಟು, ಫಸ್ಟು ಹಣ್ಣು ಹಂಪಲು ಈ ಥರ ನೀನು ತಿನ್ನು, ಮಕ್ಳಿಗೂ ತಿನ್ನಿಸು, ಚೆನ್ನಾಗಿರ್ರಿ ಅಂತ ಹೇಳ್ತಾನೆ ಇರ್ತಾರೆ ಯಾವಾಗ್ಲೂ. ಹಾಗೆ ಕಬಾಬ್ ನೋಡಿದೆ, ಕಬಾಬ್ ತೊಗೊಂಡೆ, ಮನೆಗೆ ಹೋದೆ. ಮನೇಲಿ ಸ್ವಲ್ಪ ಮೊಟ್ಟೆ ಎಲ್ಲ ತಂದಿದ್ದರು, ಮೊಟ್ಟೆ ಪಲ್ಯ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ, ನೈಟಿಗೆ ದೋಸೆ ಹಿಟ್ಟು ಬೇರೆ ಇತ್ತು. ಹಾಗೇನೆ ದೋಸೆ ಹಾಕ್ಕೊಂಡು ಚಪಾತಿ ಎಲ್ಲ ಹಾಕ್ಕೊಂಡು ಎಲ್ಲರೂ ತಿಂದು ಇವತ್ತಿನ ಡೇನ ಎಂಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಬೇಸರ ಬೇಸರದಲ್ಲೇ ಇತ್ತಲ್ಲ ನಮಗೆ, ಹಾಲು ತುಪ್ಪ ಇತ್ತಲ್ಲ, ಸೊ ಹಾಗಾಗಿ.
ಅಷ್ಟಾಗಿ ನಾನು ಏನೋ ವಿಡಿಯೋ ಶೂಟ್ ಅಂತ ಏನು ಮಾಡ್ಕೊಳ್ಳೋದಕ್ಕಾಗಿಲ್ಲ ಇವತ್ತಿನ ದಿನ. ಸೊ ಇವತ್ತಿನ ಡೇ ಹಾಗೆ ಎಂಡ್ ಮಾಡ್ತಾ ಮತ್ತೊಂದು ದಿನಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಡೇ ನೋಡಿ ಎಂಡ್ ಆಯಿತು ಚಪಾತಿ ಮೊಟ್ಟೆ ಪಲ್ಯದ ಜೊತೆ.
ಎಲ್ರಿಗೂ ನಮಸ್ಕಾರ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತಿನ ವಿಷಯ ಒಂದು ಇಂಪಾರ್ಟೆಂಟ್ ಟಾಪಿಕ್ ತೊಗೊಂಡು ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಎಲ್ರಿಗೂ ನಮಗೆ ಆ ಸ್ಟ್ರೈಕ್ ಆಗಿರುತ್ತೆ, ಏನು ಲೈಫ್ ಅಂದರೆ ಏನು, ಲೈಫ್ ಅಂದರೆ ಏನು, ಇಷ್ಟೇನಾ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿರುತ್ತೆ ನಮಗೆ. ಎಂಥ ಒಂದು ಫೇಸಲ್ಲೂ ಅನಿಸಿರುತ್ತೆ, ನನಗೂ ಕೂಡ ಅನಿಸಿದೆ ತುಂಬ ಸಲ. ಲೈಫ್ ಜೀವನ ಅಂತ ಬಂದಾಗ ಹುಟ್ಟು, ಬದುಕು, ಸಾವು, ಕರೆಕ್ಟಾ? ಈ ಹುಟ್ಟು ಸಾವು ಏನೋ ಬಿಡಿ, ಹುಟ್ತೀವಿ, ಮಧ್ಯದಲ್ಲಿ ಬದುಕ್ತೀವಿ ನೋಡಿ, ಅದು ಹೆಂಗೆ ಅಂತ ಡಿಸೈಡ್ ಆಗಬೇಕು ಫಸ್ಟು. ಅದೆಲ್ಲ ನಾವು ಹೆಂಗೆ ಪೋರ್ಟ್ರೇ ಮಾಡ್ಕೊತೀವಿ, ನಾವು ಹೆಂಗಿರ್ತೀವಿ, ಹೆಂಗೆ ಬದುಕ್ತೀವಿ, ನಮ್ಮ ಜೀವನ ಶೈಲಿ ಹೆಂಗಿರುತ್ತೆ, ನಾವು ಇನ್ನೊಬ್ರಿಗೆ ಹೆಂಗೆ ಮಾದರಿ ಆಗ್ತೀವಿ, ಅದ್ರ ಮೇಲೆ ನಾವು ಸತ್ತ ಮೇಲೆ ಜನ ಮಾತಾಡೋ ಅಂಥದ್ದು, ಕರೆಕ್ಟಾ? ನಾನೇನು ಹೇಳಲೇಬೇಕಾಗಿಲ್ಲ, ತುಂಬ ಜನಕ್ಕೆ ಅನುಭವ ಆಗಿರುತ್ತೆ ಇದು ಜೀವನ ಅಂದರೆ ಏನು ಅಂತ. ನಾನು ತುಂಬಾ ಚಿಕ್ಕವಳು ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ, ಬಟ್ ಆದರೂ ಕೂಡ ಮಾತಾಡ್ತಾ ಇದ್ದೀನಿ, because ನನಗೆ ಜೀವನ ಕಲಿಸಿರೋ ಅಂತಹ ಕೆಲವೊಂದು ಪಾಠಗಳು, ಆಯಿತಾ? ಈ ನಡುವೆ ನಮಗೆ ಜೀವನ ಅಂತ ಬಂದಾಗ ಭೂಮಿ ಮೇಲೆ ಕಾಲಿಡ್ತೀವಿ, ಫಸ್ಟು ನಮಗೆ ಬರುವಂಥದ್ದು ಅಪ್ಪ ಅಮ್ಮ ಸಂಬಂಧಗಳು. ಸಂಬಂಧಗಳು ಅಂತ ಬಂದಾಗ ಎರಡು ಡೆಫಿನೇಷನ್ ಬರುತ್ತೆ, ಅದರಲ್ಲಿ ಎರಡು ಫೇಸ್ ಬರುತ್ತೆ. ಏನಪ್ಪ ಅಂತಂದರೆ, ಹುಟ್ಟಿದಾಗಿಂದ ನಾವು ಮದುವೆ ಆಗೋ ತನಕನೂ ಒಂದು ಸಂಬಂಧ ಬರುತ್ತೆ ನಮಗೆ, ಮದುವೆ ಆದಮೇಲೆ ಇನ್ನೂ ಒಂದು ಸಂಬಂಧ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ಅಲ್ಲಿ ಹುಟ್ಟಿದಿಂದ ಮದುವೆ ಆಗೋವರೆಗೂ ಹೆಂಗಪ್ಪ ಅಂತಂದರೆ, ನಮ್ಮನ್ನೆಲ್ಲ ನೋಡಿರ್ತಾರೆ, ಹುಟ್ಟಾಗಿಂದ ನೋಡಿರ್ತಾರೆ, ನಾವೇನು ಎತ್ತ ಹೆಂಗಿರ್ತೀವಿ ಏನು ಎಲ್ಲ ಪ್ರತಿಯೊಂದು ಗೊತ್ತಿರುತ್ತೆ. ಸೊ ನಾವು ಮದುವೆ ಆದಮೇಲೆ ಹೆಂಗಾಗ್ಬಿಡುತ್ತೆ ಅಂತಂದರೆ, ಈಸಿಲಿ ಜಡ್ಜ್ ಮಾಡಿಬಿಡ್ತಾರೆ, ಓ ಇವ್ರು ಹಿಂಗೆ, ಇವ್ರು ಹಂಗೆ, ಇವಳು ಹಿಂಗೇನೆ, ಇವ್ನು ಹಿಂಗೇನೆ. ಸೊ don't judge ಮಾಡಬೇಡಿ ಯಾರನ್ನೂ ಅಷ್ಟು ಈಸಿಯಾಗಿ. ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನ ಡೆಸ್ಟಿನೇಷನ್ ಏನಿರುತ್ತೆ, ಆ ಒಂದು ಲೈಫ್ ಜರ್ನಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ನೀವು ಥಿಂಕ್ ಮಾಡ್ದಂಗೆ ನಾನು ಥಿಂಕ್ ಮಾಡಲ್ಲ. ಯಾಕೆ ಒಂದು ಬೆರಳು, ಕೈಯಲ್ಲಿರೋ ಬೆರಳುಗಳೇ ಒಂದೇ ಸಮ ಇರಲ್ಲ. ಇವಾಗ ನಾನು ಥಿಂಕ್ ಮಾಡ್ದಂಗೆ ನನ್ನ ಮಕ್ಕಳು ಥಿಂಕ್ ಮಾಡಬೇಕು ಅಂತ ಏನಿಲ್ಲ ಅಲ್ಲ. ಸೊ ಹಾಗಾಗಿ ಇವಾಗ ಟ್ವಿನ್ಸ್ ಇರ್ತಾರೆ, ಅವರೇನೆ ಅದ್ಲು ಬದ್ಲಾಗಿ ಥಿಂಕ್ ಮಾಡ್ತಿರ್ತಾರೆ, ಹಂಗಿರುತ್ತೆ. ಆಮೇಲೆ ಕೆಲವರು ರಾಂಗ್ ಥಿಂಕಿಂಗಲ್ಲಿ ಇರ್ತಾರೆ. ಹೆಂಗಪ್ಪ ಅಂತಂದರೆ, ನನ್ನ ವಿಷಯಕ್ಕೆ ಹೇಳ್ತೀನಿ, ಒಬ್ಬರೇ ಒಬ್ಬರು, ಬೇರೆ ಯಾರು ಒಂದು ಒಬ್ಬರೋ ಇಬ್ಬರೋ ಇರ್ಬೋದೇನೋ ಬಿಡಿ, ಇವಳಿಗೆ ಸಂಬಂಧಗಳು ಬೇಡ, ಸಂಬಂಧಗಳ ಬೆಲೆ ಗೊತ್ತಿಲ್ಲ, ಹೆಂಗೆ ಡಿಸೈಡ್ ಮಾಡಿದೆ ನೀನು ನನಗೆ ಸಂಬಂಧಗಳ ಬೆಲೆ ಗೊತ್ತಿಲ್ಲ ಅಂತ. ನಾನು ಚಿಕ್ಕ ವಯಸ್ಸಿಂದನೂ ಹೆಂಗೆ ಬೆಳೆದು ಬಂದಿರೋದು ಅಂತಂದರೆ, ನನ್ನ ಅಕ್ಕಪಕ್ಕ ಫುಲ್ಲು ಎಲ್ಲ ಸಂಬಂಧಿಕರು, ಆಯಿತಾ? ನಾವು ಹೆಂಗೆ ಇವತ್ತಿನವರೆಗೂ ನಮ್ಮ ಅಪ್ಪನ ಮನೆ ಕಡೆ 15 ದಿವ್ಸಕ್ಕೋ ತಿಂಗಳಿಗೋ ಎಲ್ಲರೂ ಸೇರ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ, ನಗ್ತೀವಿ, ಮಾತಾಡ್ತೀವಿ, ಈ ಥರ ನಾವಿರೋದು.
ಇನ್ಫ್ಯಾಕ್ಟ್ ನನ್ನ ಗಂಡನೂ ಅಷ್ಟೆ, ಅದೇ ಥರನೇ ಅವರು ಸ್ನೇಹಜೀವಿ, ಎಲ್ಲರನ್ನೂ ಆಚೆ ಈಚೆ ಕರ್ಕೊಂಡು ಹೋಗೋದು ಆ ಥರ ಎಲ್ಲ ಇದ್ದರು. ನನಗೆ ಸಿಕ್ಕಿರೋ ಗಂಡನೂ ಹಾಗೆ ಸಿಕ್ಕಿದ್ರು ಬೈ ಲಕ್. ನಾನು ಈ ಥರ ಬೆಳೆದು ಬಂದಿರೋದು ಅದು ಹೆಂಗೆ ನನಗೆ ಸಂಬಂಧಗಳ ಬೆಲೆ ಗೊತ್ತಿಲ್ಲ, ಸಂಬಂಧಗಳ ಬೆಲೆ ನನಗೆ ಗೊತ್ತಿರಲಿಲ್ಲ ಅಂದಿದ್ದಿದ್ರೆ ನಾನು ಇವತ್ತು ಇಲ್ಲಿ ನಿಂತ್ಕೋತಾ ಇರಲಿಲ್ಲ. ಎಲ್ಲಿ ಹೇಳಿ, ನನ್ನ ಗಂಡನ ಮನೇಲಿ ಇಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತಾ ಇರಲಿಲ್ಲ. ಕರೆಕ್ಟಾ? ಪದೇ ಪದೇ ನಾನು ಹೇಳಕ್ಕೆ ಹೋಗಲ್ಲ, ಇದೇ ಲಾಸ್ಟ್ ಸಲ ನಾನು ಮಾತಾಡ್ತಾ ಇರೋದು. ಸಂಬಂಧ ಸಂಬಂಧ ಅಂತ ಬಂದಾಗ ನಾನು ಅದಕ್ಕೆ ತುಂಬಾ ಬೆಲೆ ಕೊಡ್ತೀನಿ. ಅಟ್ ಎ ಟೈಮ್ ನನಗೇನಾದರೂ ಅದರಿಂದ ಬೇಜಾರಾಯಿತು, ಬೇಸರ ಆಯಿತು ಅಂದಾಗ ನಾನು ರಿಯಾಕ್ಟ್ ಮಾಡಿರ್ತೀನಿ. ಆ ಟೈಮ್ಲಿ ನಾನು ರಿಯಾಕ್ಟ್ ಮಾಡಿರ್ತೀನಿ. ಬಟ್ ಅವ್ರಿಗೆ ಆ ಮರ್ಯಾದೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತಂದರೆ ಅಲ್ಲಿಗೆ ಉಗಿದು ಬಿಟ್ಟಿರ್ತೀನಿ ನಾನು, ಅದನ್ನು ಹಿಂತಿರುಗೂ ನೋಡಲ್ಲ. ಬಟ್ ಸಮಯ ಸಂದರ್ಭ ಅಂತ ನೋಡಿಕೊಂಡು ನಾನು ಕೂಡ ಮಾತಾಡಿರೋವಂಥದ್ದು. ನಾನು ಯಾರ ಹತ್ರನೂ ನಿಷ್ಠುರ ಆಗೋದಾಗಲಿ ಹಾಗೆಲ್ಲ ಮಾಡ್ಕೊಳೋದು ಹೋಗಲ್ಲ. ನಿಮಗೂ ತುಂಬ ಜನಕ್ಕೆ ಅನಿಸಿರುತ್ತೆ, ನಾವು ಎಷ್ಟು ಸಂಬಂಧಕ್ಕೆ ಬೆಲೆ ಕೊಡ್ತೀವಪ್ಪ, ಅವ್ರು ನಮಗೆ ಬೆಲೆನೇ ಕೊಡಲ್ಲ, ನಮ್ಮ ಯೋಜನೆಗಳು ನಮ್ಮ ಆಲೋಚನೆಗಳಿಗೆ ಅವ್ರು ಮ್ಯಾಚೇ ಆಗಲ್ಲ, ಹಾಗೆ ಹಿಂಗೆ ಅಂತ ನೀವು ಕೂಡ ತುಂಬಾ ಥಿಂಕ್ ಮಾಡಿರ್ತೀರ ನನ್ನ ಥರನೇ. ಬಟ್ ತುಂಬ ಡೀಪಾಗಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ, ಆರಾಮಾಗಿರಿ. ನಿಮ್ಮ ಮನೆ ಆಯಿತು, ಮಠ ಆಯಿತು, ನಿಮ್ಮ ಮನೆ ನಿಮ್ಮ ಸಂಸಾರ ಹಿಂಗೆ ಇರಿ. ಬೆಲೆ ಕೊಡಿ, ಬೆಲೆ ಕೊಡಿ. ನಾನು ಹೇಳಿದ್ನಲ್ಲ ಲಾಸ್ಟಲ್ಲಿ, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ, ಮಾತಾಡಿಸಿ, ಈಗೋ ಬಿಟ್ಟು ಮಾತಾಡಿಸಿ. ಬಟ್ ಯಾರು ನಿಮ್ಮ ಒಂದು ಈಗೋ ಬಿಟ್ಟಿನೂ ಅವ್ರು ನಿಮಗೆ ಹರ್ಟ್ ಮಾಡ್ತಾರೆ ನೋಡಿ, ಅವರಿಂದ ದೂರ ಇದ್ಬಿಡಿ. ಟಾಕ್ಸಿಕ್ ಪೀಪಲ್, ಈ ವಿಷಕಾರಿ ಪೀಪಲಿಂದ ಆದಷ್ಟು ದೂರ ಇರಿ. ನಮ್ಗೆ ನೆಮ್ಮದಿಗೆ ಒಳ್ಳೇದು, ನಮ್ಮ ಒಂದು ಇರುವಿಕೆಗೆ ಒಳ್ಳೇದು. ಅಷ್ಟೇ, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ನೇನಿಲ್ಲ. ಆ್ಯಂಡ್ ಅದೇ ಹೇಳಿದ್ನಲ್ಲ, ಯಾರನ್ನೂ ಸುಮ್ಮನೆ ಏ ಇವಳು ಹಿಂಗೆ, ಅವಳು ಹಂಗೆ, ಅವ್ನು ಹಂಗೆ, ಇವ್ನು ಹಿಂಗೆ ಅಂತ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ?
ಆಮೇಲೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನಾದರೂ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಮಕ್ಳಿಗೂ ಅಷ್ಟೇ ಆಚೆ ಕೊಡ್ಸೋದು ಬೇಡ ಅಂದ್ಬಿಟ್ಟು ನಾನು ಅವಲಕ್ಕಿ ತಂದಿದ್ದೆ. ಅದನ್ನೇ ಸ್ವಲ್ಪ ಮನೇಲಿ ಮಾಡ್ಕೊಳ್ಳೋಣ, ಅವಾಗವಾಗ ಸ್ವಲ್ಪ ಸ್ನ್ಯಾಕ್ಸ್ ಥರ ಕೊಡ್ತಾ ಇರ್ಬೋದು ಮಕ್ಕಳಿಗೆ ಅಂತ ಅಂದ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನನಗೂ ಕೂಡ ಇದು ಅಷ್ಟಾಗಿ ಮಾಡೋಕ್ಕೆ ಬಂದಿಲ್ಲ, ಹೇಳಿಸ್ಕೊಂಡು ಬಾಡಿಗೆ ಮನೆಯವ್ರ ಹತ್ರ ಹೇಳಿಸ್ಕೊಂಡು ಮಾಡಿದ್ದು. ನಮ್ಮತ್ತೆ ಇನ್ನೊಂದು ಥರ ಅವಲಕ್ಕಿ ಮಾಡ್ತಾರೆ, ಅದು ಇದೇನೋ ನನಗೆ ಗೊತ್ತಿಲ್ಲ, ನೀನೇ ಮಾಡಮ್ಮ ಅಂತಂದರು. ಸೊ ಶಿವಮೊಗ್ಗದವ್ರು ಇದ್ದಾರೆ ನಮ್ಮ ಮನೆ ಬಾಡಿಗೆಲಿ, ಅವ್ರು ತುಂಬ ಚೆನ್ನಾಗಿ ಅಡುಗೆಗಳೆಲ್ಲ ಪ್ರಿಪೇರ್ ಮಾಡ್ತಾರೆ. ಟೈಮ್ ಸಿಕ್ಕಾಗೆಲ್ಲ ಒಂದೊಂದು ರೆಸಿಪೀಸ್ ನಾನು ಮಾಡಿ ತೋರಿಸ್ತೀನಿ ನಿಮಗೆ, ಆಯಿತಾ? ಇವಾಗ ಸದ್ಯಕ್ಕೆ ಇದನ್ನು ಮಾಡ್ತಾ ಇದ್ದೀನಿ. ಏನಂತ ಅಂದರೆ, ಇವಾಗ ನಮಗೇನೋ ಸರಿ ಬಿಡಿ, ಆಚೆ ಈಚೆ ತಿನ್ಕೊಂಬಿಡ್ತೀವಿ, ಅರ್ಗಿಸ್ಕೊತೀವಿ. ಮಕ್ಳಿಗೆ ಹಂಗಲ್ವಲ್ಲ, ಅವ್ರಿಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ಕೆಮ್ಮು, ಶೀತ, ನೆಗಡಿ, ಹೊಟ್ಟೆ ಕೆಡೋದು, ಈ ಥರ ಎಲ್ಲ ನಾನು ಅನುಭವಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಆದಷ್ಟು ಮನೇಲೇ ಮನೇಲೇ ತುಂಬ ಇದು ಮಾಡ್ತಾಯಿದ್ದೀನಿ ನಾನು, ಪ್ರಿಫರೆನ್ಸ್ ಕೊಡ್ತಾ ಇದ್ದೀನಿ ವೆಜಿಟೇಬಲ್ಸು, ಫ್ರೂಟ್ಸು. ನನ್ನ ಮಗಳು ಸ್ಕೂಲ್ಗೆ ಹೋದಾಗಿಂದ ತುಂಬಾ ನಾನು ಎಲ್ಲ ಆಚೆ ಫುಡ್ ಅವಾಯ್ಡ್ ಮಾಡಿದ್ದೀನಿ. ನಾನು ತಿಂತೀನಿ, ಬಟ್ ಮಕ್ಕಳಿಗೆ ಕೊಡಲ್ಲ. ಇವಾಗ ಎಲ್ಲ ಒಗ್ಗರಣೆಗೆಲ್ಲ ಹಾಕ್ಕೊಂಡು, ಗೊತ್ತು ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ ಇದು ಪ್ರಿಪೇರ್ ಮಾಡೋ ಅಂಥದ್ದು. ಸೊ ಇದಕ್ಕೆ ಗೋಡಂಬಿನೂ ಸಹ ಹಾಕೊಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ಆದಷ್ಟು ಎಣ್ಣೆನ ಕಮ್ಮಿ ಬಳಸಿ ಮಾಡೋಕ್ಕೆ ತುಂಬಾ ಪ್ರಯತ್ನ ಪಡ್ತೀನಿ. ಈ ನಡುವೆ ಅಂತೂ ನಾನು ಕಬಾಬು ಕೂಡ ಮಾಡ್ತಾ ಇಲ್ಲ, ನನ್ನ ಮಗಳಿಗೆ ಕೆಮ್ಮಾಗ್ಬಿಡುತ್ತೆ ಅಂತ ಹೇಳಿ. ನೋಡಿ, ನಾನು ಕಬಾಬ್ ತಂದಿದ್ರು ಅವ್ರಿಗೇನೋ ಒಂದು ಇಷ್ಟಿಷ್ಟು ಪೀಸ್ ಅಂತ ಕೊಟ್ಬಿಟ್ಟು ಮಿಕ್ಕಿದೆಲ್ಲ ನಾನೇ ತಿಂದಿರೋ ಅಂಥದ್ದು. Because ಕಫ ಕಟ್ಬಿಡುತ್ತೆ. ಇವಾಗ ವೆದರು ಹಾಗೆ ಇದೆ. ನಾವು ಹುಷಾರಾಗಿ ಮಕ್ಕಳನ್ನ ಎಷ್ಟು ನೋಡ್ಕೊತೀವೋ, ಎಷ್ಟು ನಾವು ಒಳ್ಳೆ ಫುಡ್ ಕೊಡ್ತೀವೋ ಅಷ್ಟು ಆರೋಗ್ಯಕ್ಕೆ ಒಳ್ಳೇದು ಅಂತ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ ನನಗೆ. ಯಾಕೆಂದರೆ ಪದೇ ಪದೇ ನಾನು ಅದು ಪೆಟ್ಟು ತಿಂದು ತಿಂದು ಮನುಷ್ಯಂಗೆ ಅದು ಗೊತ್ತಾಗ್ಬಿಡುತ್ತೆ ಅಲ್ವಾ. ಆ್ಯಂಡ್ ಇನ್ನೊಂದೇನಂದರೆ ಟಿಪ್ ಹೇಳ್ತೀನಿ ನೋಡಿ ಮಕ್ಕಳಿರೋರ್ಗೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬರ್ತಾ ಇರುತ್ತೆ ಮಕ್ಕಳಿಗೋಸ್ಕರನೇ ಅದು. ಏನು ತಿಂದರೆ ಏನಾಗುತ್ತೆ ಹೊಟ್ಟೆ ಒಳಗಡೆ, ಚಿಪ್ಸ್ ತಿಂದರೆ ಹುಳ ಆಗುತ್ತೆ, ಚಾಕ್ಲೇಟ್ ತಿಂದರೆ ಹುಳ ಆಗುತ್ತೆ ಅನ್ನೋದೆಲ್ಲ ರೀಲ್ಸ್ ಬರ್ತಾ ಇರುತ್ತೆ ನೋಡಿ. ಅದನ್ನು ನನ್ನ ಮಕ್ಳಿಗೆ ತೋರಿಸ್ತಾ ಇದ್ದೀನಿ. ಅವ್ರು ಅದನ್ನ ನೋಡಿದ ತಕ್ಷಣ ಭಯ ಬೀಳ್ತಾರೆ, ಮಮ್ಮ ಬೇಡ, ನಾನು ಚಾಕ್ಲೇಟ್ ತಿನ್ನಲ್ಲ, ನಾನು ಚಿಪ್ಸ್ ತಿನ್ನಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು. ಅಲ್ಲ, ಒಂದು ತಿಂಗ್ಳಿಗೊಂದ್ಸಲಿನೋ 2 ತಿಂಗ್ಳಿಗೊಂದ್ಸಲಿನೋ ಕೊಡೋಣ, ಬಟ್ ಅದೇ ರೂಢಿ ಮಾಡೋದು ಬೇಡ ಅಂತ. ನಾವು ಎಷ್ಟು ಒಳ್ಳೆ ಫುಡ್ ತಿಂತೀವೋ ಅಷ್ಟೇ ಆರೋಗ್ಯವಾಗಿರ್ತೀವಿ ಅನ್ನೋದು ತುಂಬ ನನಗೆ ಮನವರಿಕೆ ಆಗೋಗ್ಬಿಟ್ಟಿದೆ. ಸೊ ನೋಡಿ, ಎಲ್ಲನೂ ಪ್ರಿಪೇರ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು ಗರ್ಗರಿಯಾಗಿ. ಎಣ್ಣೆ ಕಮ್ಮಿ ಮಾಡಿದ್ದೆ ನಾನು ಆದಷ್ಟು. ಸೊ ಇವತ್ತಿನ ಡೇ ಇದಾಗಿತ್ತು. ಹಾಗೆ ಡೇನ ಎಂಡ್ ಮಾಡಿದೆ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. So thank you so much ಎಲ್ರಿಗೂ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಇದು ಮನೇಲೇ ಮಾಡಿರೋವಂಥದ್ದು, ತುಂಬ ಖಾರ ಜಾಸ್ತಿ, ಅದಕ್ಕೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇನ್ನೇನಿಲ್ಲ, ಅರಿಶಿನ, ಖಾರದ ಪುಡಿ, ಉಪ್ಪು ಅಷ್ಟೇ ಹಾಕ್ಕೊಂಡಿರೋವಂಥದ್ದು. ನೀವು ಕೂಡ ಟ್ರೈ ಮಾಡಿ ಮನೇಲೇ ರೆಸಿಪೀಸ್ನ, ಆಯಿತಾ? ಆದಷ್ಟು ರೆಸಿಪಿ ವಿಡಿಯೋಸ್ನ ತೋರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. Thank you, thank you so much everyone.